ನೀವು ಬಿಗ್ ಬಾಸ್ ನೋಡ್ತೀರಾ ಮೇಡಮ್?
ಹೌದು, ನೋಡ್ತೀವಿ.
ನಿಮ್ಮ ಪ್ರಕಾರ ಯಾರು ವಿನ್ ಆಗಬೇಕು ಮೇಡಮ್ ಬಿಗ್ ಬಾಸ್ ಅಲ್ಲಿ?
ಹನುಮಂತು.
ಯಾಕೆ ಮೇಡಮ್?
ಅವ್ರು ಚೆನ್ನಾಗಿ ಆಡಿದ್ದಾರೆ, ಆಮೇಲೆ ಟಾಸ್ಕ್ ಪರವಾಗಿ ಟಾಸ್ಕ್ ಆಡಿದ್ದಾರೆ, ಒಳ್ಳೆ ಮುಗ್ಧತೆಯಿಂದ ಇದ್ದಾರೆ. ಭವ್ಯ ಓವರಾಗಿ ಆಡ್ತಾಳೆ, ಅದಕ್ಕೆ ಆಗಲ್ಲ ಅವಳು ಕಂಡ್ರೆ.
ಯಾಕೆ ಮೇಡಮ್? ಯಾರು ಗೆಲ್ಲಬೇಕು ಅನ್ನೋದು?
ನನಗೆ ವಿಕ್ಕಿ ಗೆಲ್ಲಬೇಕು.
ಯಾಕೆ ಮೇಡಮ್ ಗೆಲ್ಲಬೇಕು?
ಯಾಕಂದ್ರೆ ನಾನು ಫಸ್ಟಿಂದ ಚೆನ್ನಾಗಿ ಆಡ್ಕೊ ಬಂದಿದ್ದಾನೆ, ಲಾಸ್ಟಲ್ಲೂ ಚೆನ್ನಾಗಿ ಆಡ್ತಿದ್ದಾನೆ. ಒಂದು ಕೆಲವೊಂದು ಟಾಸ್ಕಲ್ಲಿ ಕೊಟ್ಟಿಲ್ಲ, ಹಂಗಾಗಿ ಫ್ಯಾನ್ಸ್ ಕ್ರೇಜ್ ಜಾಸ್ತಿ ಆಯ್ತು ಅವನಿಗೆ.
ಯಾರು ಬಿಗ್ ಬಾಸ್ ಮನೆಯಲ್ಲಿ ನಿಯತ್ತಾಗಿದ್ರು ಅನ್ನೋದು?
ಮೋಕ್ಷಿ.
ಮೋಕ್ಷಿತ್. ಯಾಕೆ ಮೇಡಮ್?
ಅವರು ಚೆನ್ನಾಗಿದ್ದಾರೆ, ಯಾರ ಜೊತೆ ಜಗಳ ಮಾಡ್ಕೊಂಡಿಲ್ಲ.
ನೀವು ಬಿಗ್ ಬಾಸ್ ನೋಡ್ತೀರಾ ಮೇಡಮ್?
ಹೌದು, ನೋಡ್ತೀವಿ.
ನಿಮ್ಮ ಪ್ರಕಾರ ಯಾರು ವಿನ್ ಆಗಬೇಕು ಮೇಡಮ್ ಬಿಗ್ ಬಾಸ್ ಅಲ್ಲಿ?
ಹನುಮಂತು.
ಯಾಕೆ ಮೇಡಮ್?
ಅವ್ರು ಚೆನ್ನಾಗಿ ಆಡಿದ್ದಾರೆ, ಆಮೇಲೆ ಟಾಸ್ಕ್ ಪರವಾಗಿ ಟಾಸ್ಕ್ ಆಡಿದ್ದಾರೆ, ಒಳ್ಳೆ ಮುಗ್ಧತೆಯಿಂದ ಇದ್ದಾರೆ. ಅಲ್ಲಿ ಹೋಲ್ಸ್ಕೊಂಡ್ರೆ ಅವ್ರು ಬೆಟರ್ ಇದ್ದಾರೆ.
ಈಗಿರೋ 6 ಜನದಲ್ಲಿ ತಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು?
ಹನುಮಂತು.
ಯಾಕೆ ಹನುಮಂತು ಅನ್ನೋದು?
ಅವರು ಸೈಲೆಂಟ್ ಅಲ್ವಾ, ನಂಗೆ ಸೈಲೆಂಟ್ ಆಗಿರೋರ್ ಕಂಡ್ರೆ ಇಷ್ಟ, ಅದಕ್ಕೆ ಹನುಮಂತು. ಹಾಂ.
ನಿಮಗೆ ಆಗದೆ ಇರೋ ಕಂಟೆಸ್ಟೆಂಟ್ ಅಂದ್ರೆ ಯಾರು?
ಭವ್ಯ.
ಯಾಕೆ ಮೇಡಮ್?
ಓವರಾಗಿ ಆಡ್ತಾಳೆ, ಅದಕ್ಕೆ ಆಗಲ್ಲ ಅವಳು ಕಂಡ್ರೆ.
ನಿಮ್ಮ ಪ್ರಕಾರ ಈಗ ವಿನ್ ಆಗೋದು ಹನುಮಂತು ಅಂತ ಹೇಳಿದ್ದೀರಾ, ರನ್ನರ್ ಆಫ್ ಯಾರಾಗ್ಬೋದು?
ತ್ರಿವಿಕ್ರಮ್.
ತ್ರಿವಿಕ್ರಮ್. ಯಾಕೆ ಮೇಡಮ್?
ಬೆಟರ್ ಇದ್ದಾನೆ ಅವನು. ಸೊ ಹನುಮಂತು ಹನುಮಂತು ಆದಮೇಲೆ ಸೆಕೆಂಡ್ ಬರೋ ಸಾಧ್ಯತೆ ತ್ರಿವಿಕ್ರಮ್ಗಿದೆ, ಅದಕ್ಕೆ.
ಅವ್ರನ್ನ ಬಿಟ್ರೆ ಮೇಡಮ್?
ಅವ್ರನ್ನ ಬಿಟ್ಟರೆ ಮೋಕ್ಷಿತ.
ಮೋಕ್ಷಿತ ಅವರು. ಅವ್ರನ್ನ ಬಿಟ್ರೆ
ಅವ್ರನ್ನ ಬಿಟ್ಟರೆ ರಜತ್.
ರಜತ್.
ಹಾಂ.
ರಜತ್ ಅವರು ವೈಲ್ಡ್ ಕಾರ್ಡ್ ಎಂಟ್ರಿಲಿ ಬಂದಿರೋರು, ಅವ್ರು ಯಾಕೆ ಗೆಲ್ಲಬೇಕು ಅಂತ ಸುಮಾರು ಜನ ಹೇಳ್ತಾರೆ.
ವೈಲ್ಡ್ ಕಾರ್ಡಲ್ಲಿ ಬಂದಿದ್ರು ಅವ್ರನ್ನೆಲ್ಲರನ್ನೂ ಮೀರ್ಸಿ ಆಡ್ತಿದ್ದಾನಲ್ಲ, ಸೊ ಅದಕ್ಕೆ. ಅವರು ಈ ಭವ್ಯ ಅವರೆಲ್ಲ ಫಸ್ಟಿಂದಾನೇ ಬಂದರು, ಭವ್ಯ ಮಂಜು ಅವರೆಲ್ಲ. ಬಟ್ ಹೋಲ್ಸ್ಕೊಂಡ್ರೆ ಅವ್ರಿಗಿಂತ ಬೆಟರಾಗಿ ರಜತ್ ಆಡ್ತಿದ್ದಾನೆ, ಅದಕ್ಕೇನೆ ರಜತ್ ಓಕೆ
ಈ ಸೀಸನ್ ಬಿಗ್ ಬಾಸು ಎಷ್ಟು ಎಂಟರ್ಟೈನ್ಮೆಂಟ್ ಕೊಡ್ತು ಅನ್ನೋ ತಮ್ಮ?
ಕೊಡ್ತು. ಓಕೆ ಓಕೆ ಇದೆ.
ಅಂದರೆ ಕಳೆದ ಬಾರಿ ಸೀಸನ್ಗೆ ಹೋಲ್ಸಿದ್ರೆ ಈ ಸೀಸನ್ಗೆ ಹೋಲ್ಸಿದ್ರೆ ಏನು ಡಿಫ್ರೆನ್ಸ್ ಇತ್ತು?
ಏನೂ ಇಲ್ಲ, ಅಲ್ಲೂ ಜಗಳ ಇತ್ತು, ಇಲ್ಲೂ ಜಗಳ ಇದೆ ಅಷ್ಟೆ, ಸಾಕು.
ಹನುಮಂತು ಗೆದ್ರೆ ಅವರು ಲೈಫ್ಗೆ ಯೂಸ್ ಆಗುತ್ತೆ ಅದು?
ಹಾಂ, ಆಗುತ್ತೆ, ಯೂಸ್ ಆಗುತ್ತೆ. ಅವ್ರದ್ದು ಮನೆ ಎಲ್ಲ ಚಿಕ್ಕ ಇದೆ ಅಲ್ಲ, ಅದಕ್ಕೂ ಯೂಸ್ ಆಗುತ್ತೆ. ಆಮೇಲೆ ಅವರು ಬಡವರು ಇದ್ದಾರೆ ಸ್ವಲ್ಪ, ಅದಕ್ಕೆ ಅವ್ರಿಗೂ ಯೂಸ್ ಆಗುತ್ತೆ.
ತಾವು ಡೈಲಿ ಮಿಸ್ ಮಾಡದೆ ನೋಡ್ತೀರಾ ಬಿಗ್ ಬಾಸ್?
ಹಾಂ, ನೋಡ್ತೀವಿ.
ಕನ್ನಡದಲ್ಲಿ ರಿಯಾಲಿಟಿ ಶೋನಲ್ಲಿ ಬಿಗ್ ಬಾಸ್ ಇಷ್ಟ ನಿಮಗೆ?
ಹೌದು.
ತಮ್ಮ ಹೆಸರು ಮೇಡಮ್?
ಸ್ಫೂರ್ತಿ.
ಬಿಗ್ ಬಾಸ್ ಕೊನೆಯ ಹಂತಕ್ಕೆ ಬಂದು ನಿಂತಿದೆ, 6 ಜನ ಇದ್ದಾರೆ, ನಿಮಗೆ ಯಾರು ಗೆಲ್ಲಬೇಕು ಅನ್ನೋದು?
ನನಗೆ ವಿಕ್ಕಿ ಗೆಲ್ಲಬೇಕು.
ಯಾಕೆ ಮೇಡಮ್ ಗೆಲ್ಲಬೇಕು?
ಯಾಕಂದ್ರೆ ನಾನು ಫಸ್ಟಿಂದ ಚೆನ್ನಾಗಿ ಆಡ್ಕೊ ಬಂದಿದ್ದಾನೆ, ಲಾಸ್ಟಲ್ಲೂ ಚೆನ್ನಾಗಿ ಆಡ್ತಿದ್ದಾನೆ. ಒಂದು ಕೆಲವೊಂದು ಟಾಸ್ಕಲ್ಲಿ ಕೊಟ್ಟಿಲ್ಲ, ಹಂಗಾಗಿ ಫ್ಯಾನ್ಸ್ ಕ್ರೇಜ್ ಜಾಸ್ತಿ ಆಯ್ತು ಅವನಿಗೆ, ಗೆಲ್ಲಬೇಕು.
ಅವ್ರನ್ನ ಬಿಟ್ಟರೆ ಮೇಡಮ್ ಯಾರು ಗೆಲ್ಲ ಅಂತ ಕಂಟೆಸ್ಟೆಂಟ್ ಅನ್ನೋದು?
ಮೋಕ್ಷಿತ್.
ಯಾಕೆ ಮೋಕ್ಷಿತ್?
ಮೋಕ್ಷಿತ್ ಅವ್ರು ಚೆನ್ನಾಗಿ ಟಾಸ್ಕ್ ಅಷ್ಟಕ್ಕಷ್ಟೇ, ಬಟ್ ವ್ಯಕ್ತಿತ್ವ ಚೆನ್ನಾಗಿ ಆಡಿದ್ದಾರೆ, ಹಂಗಾಗಿ ಅವ್ರು ಗೆಲ್ಲಬೇಕು, ಸೆಕೆಂಡ್ ಬರಬೇಕು,
ಈಗ ಹನುಮಂತ್ ಅವ್ರು ಇದ್ದಾರೆ, ಮಂಜು ಅವರು ಇದ್ದಾರೆ, ಅವರೆಲ್ಲ ಗೆಲ್ಲಬೇಕು ಅಂತ ಅನ್ಸಲ್ವಾ ಅನ್ನೋದು?
ಗೆಲ್ಲಬೇಕು. ಬಟ್ ಅಂದರೆ ವಿಕ್ಕಿ ಗೆದ್ರೆ ಅವ್ನಿಗೆ ಯೂಸ್ ಆಗುತ್ತೆ, ಅವರು ಪಾಪ ಕಷ್ಟದಿಂದ ಬಂದಿದ್ದಾರೆ ಅನ್ನೋದು.
ಅಂದರೆ ತ್ರಿವಿಕ್ರಮ್ ಅವರು ಆಡಿರೋಂಥ ಆಟದಲ್ಲಿ ಯಾವ್ದು ಇಷ್ಟ ಆಯ್ತು ನಿಮಗೆ ಅಂತ?
ಅವ್ನು ಎಲ್ಲ ಟಾಸ್ಕು ಚೆನ್ನಾಗಿ ಆಡಿದ್ದಾನೆ, ಎಲ್ಲ ಟಾಸ್ಕು ಇಷ್ಟ.
ಯಾರು ಬಿಗ್ ಬಾಸ್ ಮನೆಯಲ್ಲಿ ನಿಯತ್ತಾಗಿದ್ರು ಅನ್ನೋದು?
ಮೋಕ್ಷಿತ್.
ಮೋಕ್ಷಿತ್ ಅವರು.
ಯಾಕೆ ಮೇಡಮ್?
ಅವರು ಚೆನ್ನಾಗಿದ್ದಾರೆ, ಯಾರ ಜೊತೆ ಜಗಳ ಮಾಡ್ಕೊಂಡಿಲ್ಲ, ಕರೆಕ್ಟಾಗಿ ಮಾತಾಡ್ಬೇಕಾದ್ರೆ ಮಾತಾಡಿದ್ದಾರೆ, ಎಲ್ಲ ಕಡೆ ಚೆನ್ನಾಗಿದ್ದಾರೆ. ಹಂಗಾಗಿ ಅವರು ಮೋಕ್ಷಿತ ಅವರು.
ಹನುಮಂತ್ ಅವರು ತುಂಬ ಬಡ ಕುಟುಂಬದಿಂದ ಬಂದಿರೋರು, ಹಳ್ಳಿಯಿಂದ ಬಂದಿರೋಂಥ ಪ್ರತಿಭೆ. ಅವ್ರು ವಿನ್ ಆದರೆ ಒಂದಿಷ್ಟು ಅವ್ರ ಜೀವನಕ್ಕೆ ಅನುಕೂಲ ಆಗುತ್ತೆ ಅಂತ ಸಾಕಷ್ಟು ಜನ ಹೇಳ್ತಾರೆ.
ಆದರೆ ಅವರು ತುಂಬ ಶೋಸ್ಗಳು ಮಾಡಿದ್ದಾರೆ. ವಿಕ್ಕಿ ಅಂದರೆ ಯಾವುದು ಮಾಡಿಲ್ಲ, ಸೀರಿಯಲ್ ಒಂದೇ ಮಾಡಿರೋದು. ಹಂಗಾಗಿ ಗೆದ್ರೆ ಇನ್ನೂ ಅವ್ರಿಗೆ ಯೂಸ್ ಆಗುತ್ತಲ್ಲ ಅಂದ. ಪಾಪ ಅವರು ಫಿಲಮ್ ಆಗಿ ಬೇರೆ ಇದು ಮಾಡಬೇಕು ಅಂತ ಅಂತಿದ್ದಾರೆ. ಹಂಗೆ ಅವ್ರು ಗೆದ್ರೆ.
ತ್ರಿವಿಕ್ರಮ್ ಅವರು ಬಂದಾಗಲೇ ಹೇಳಿದ್ರು ನಾನು ಗೆಲ್ಲಕ್ಕೋಸ್ಕರ ಬಂದಿರೋದು ಅಂತ. ತಾವು ಯಾಕೆ ಅವ್ರ ಫ್ಯಾನ್ ಆದ್ರಿ ಅನ್ನೋದು?
ನಂಗೆ ಫಸ್ಟಿಂದನೂ ಇಷ್ಟ, ಸೀರಿಯಲಿಂದನೂ.
ಹಾಂ ಹಾಂ.
ಪದ್ಮಾವತಿ ಸೀರಿಯಲ್ ಮಾಡ್ತೀರ, ಅದರಿಂದನೂ ಇಷ್ಟ. ಹಂಗಾಗಿ ವಿಕ್ಕಿ ಗೆಲ್ಲಬೇಕು.
ಈಗ ತ್ರಿವಿಕ್ರಮ್ ಅವರು ವಿನ್ ಆಗಬೇಕು ಅಂತ ಹೇಳಿದ್ರಿ, ನಿಮ್ಮ ಪ್ರಕಾರ ರನ್ನರ್ ಅಪ್ ಯಾರಾಗೋದು?
ಮೋಕ್ಷಿ ಅವರು, ಮೋಕ್ಷಿ ಇಲ್ಲ ಹನುಮಂತು ಇಬ್ಬರೊಬ್ರು.
ಮೋಕ್ಷಿತ. ಅವ್ರನ್ನ ಬಿಟ್ಟರೆ ಮೇಡಮ್
ಬಿಟ್ಟರೆ
ಮಂಜು ಅವ್ರು ಬರಲ್ಲ ಅಂತೀರಾ?
ಹಾಂ ಬರಲ್ಲ ಅನಿಸುತ್ತೆ. ಬಟ್ ಟಾಪ್ ಫೋರಿಗೆ ಬರ್ಬೋದು, ಅದೇ ಮುಂದೆ ಬರೋಕ್ಕಾಗಲ್ಲ. ಯಾಕಂದರೆ ವಿಕ್ಕಿ, ಮೋಕ್ಷಿ, ಹನುಮಂತು ಮೂರು ಜನ ಇದ್ದಾರೆ. ಜಾಸ್ತಿ ಓಟ್ ಜಾಸ್ತಿ ಇದೆ ಅವರಿಗೆ. ನಾವು ಹಂಗಾಗಿ ಓಟ್ ಹಾಕ್ತಾ ಇರೋದು ವಿಕ್ಕಿಗೆ, ಮೋಕ್ಷಿಗೆ. ಹಾಗಾಗಿ ಅವರಿಬ್ಬರೇ ಬರ್ತಾರೆ ಅಂತ ಅನ್ಸುತ್ತೆ.
ಇಷ್ಟು ವರ್ಷದ ಬಿಗ್ ಬಾಸ್ ಸೀಸನಲ್ಲಿ ತಮಗೆ ಇಷ್ಟ ಆದಂಥ ಸೀಸನ್ ಯಾವುದು?
10 ಸೀಸನ್ ವಿನಯ್ ಇಷ್ಟ ಆಗಿತ್ತು.
10ನಲ್ಲಿ ಯಾರು ಇಷ್ಟ ಆಯ್ತು? ವಿನಯ್. ಯಾಕೆ ಮೇಡಮ್ ವಿನಯ್?
ವಿನಯ್ ಅಂದರೆ ಅವ್ರದ್ದೊಂದು ಇದಿತ್ತು, ಆ್ಯಟಿಟ್ಯೂಡ್ ಇತ್ತು, ಹಾಗಾಗಿ ಚೆನ್ನಾಗೂ ಆಡ್ಕೊ ಬಂದಿದ್ರು. ಪಾಪ ಲಾಸ್ಟ್ ಅಷ್ಟೇ ಮೋಸ ಆಯಿತು ಅನ್ಸುತ್ತೆ, ನಂಗೆ ಗೊತ್ತಿಲ್ಲ. ವೋಟರ್ಸ್ ಅಷ್ಟು ಕಮ್ಮಿ ಆಗಿತ್ತು ಅವರಿಗೆ. ಹಾಗೆ ವಿನಯ್ ಬಿಟ್ಟರೆ ಸಂಗೀತ ಅಷ್ಟು ಇಷ್ಟ ಆಯಿತು.
11 ಸೀಸನ್ನು ನಿಮ್ಗೆ ಎಷ್ಟು ಎಂಟರ್ಟೈನ್ಮೆಂಟ್ ಕೊಡ್ತು ಅನ್ನೋದು?
ಎಂಟರ್ಟೈನ್ಮೆಂಟ್ ನಾನು ನೋಡೋದಷ್ಟು ಕಮ್ಮಿ, ಬಟ್ ಅಷ್ಟಕ್ಕಷ್ಟೇ.
ಹಾಂ ಹಾಂ.
ಬಟ್ 10 ಮಾತ್ರ ಮಸ್ತಿತ್ತು ಸೀಸನ್ ಅವ್ರಿಗೆ ಹೋಲಿಸ್ಕೊಂಡ್ರೆ.
ನಿಮ್ಮ ಪ್ರಕಾರ ತ್ರಿವಿಕ್ರಮ್ ಅವ್ರು ವಿನ್ನರ್.
ವಿಕ್ಕಿ ಇಲ್ಲ ಮೋಕ್ಷಿ ಇಬ್ಬರಲ್ಲೊಬ್ರು ವಿನ್ ಆದರೂ ಓಕೆ.
ತಮ್ಮ ಹೆಸರು ಮೇಡಮ್?
ಜೀವಿತ.